ಎಲ್ಲಿ ಬಾರದೆ ಎಲ್ಲಿ ಹೋದರು ಎಂಬ ಪತಿಯು, ಎಲ್ಲಿ ಬಾರದೆ ಎಲ್ಲಿ ಹೋದರು. ಒಳ್ಳೆತಿಹುದು ಕಷ್ಟಬಹುದು, ಒಳ್ಳೆತಿಹುದು ಕಷ್ಟಬಹುದು, ಸೊಲ್ಲು ತಿಳಿದುದೇ ಯಮ ಬಾಡಿದು. ಎಲ್ಲಿ ಬಾದರು ಎಮ್ಮ ಬದಿಯು, ಎಲ್ಲಿ ಹೋದರು ಎಂದು ವನಿತೆಯರು ನಿಲಯದಿ ಅಳುತ್ತಲಿದ್ದರು. ಶಿವನೇ.
ಮಗ
ಅಪ್ಪೆ
ದಾದಾಂದು ಪನ್ಪುನೆ ಪನಿಗೆ ಬೇರೆಗಂದು ಪೋಯಿನಾರು ಎನ್ನಾರ್ಲ ನಿನ್ನ ಕಂಡನಿಲ್ಲ.
ಹ
ಏತು ಸಮಯ ಅಂಡು ಇನಿ ಬರ್ಪೇರು ಎಲ್ಲ ಬರ್ಪೇರು ಅಂದು ಸಾದಿ ಕಾತು ಕಾತದು ಸಾಕಾಂಡು.
ಅಂದು ಅಂದಮ್ಮ.
ಆ ಪೊರ್ತುಡು ನಮ್ಮ ಅವೇ ಚಿಂತೆಡುಪುನಗ ನಮ್ಮ ಒಂಜಿ ದುಸ್ಥಿತಿನ ತೂಲೆಗೆ ನಮ್ಮ ಇಲ್ಲಾಗ ಕಲ್ವೇರು ನೂರ್ದು ಇಲ್ಲಲ್ಲಿ ಇತ್ತಿನ ಪ್ರತಿ ಒಂಜೆಲ್ಲ ಕಂಡುದುಕೊಂಡು ತೀರ್ ಮಗ.
ಹಾ ಪೂರ ದೋಚಿದುಕೊಂಡೇರು ನಮ್ಮ ಪಂಜೋಕಲೆ ಒಪ್ಪುನೊಂದು ಅಕಲೆಗೆ ಸರಿ ಗೊತ್ತಾತನು.
ನಮ್ಮ ತುತ್ತಿನ ಕುಂಟು ಬುಂಡು ನಾಡ ನಮ್ಮ ಬೇತದಾಲ ಇಜ್ಜಿ.
ಛೇ ಅಮ್ಮ.
ಪತ್ತು ಜನ್ಮಡು ನಮ್ಮ ಕುಲ್ಲು ತುನ್ಪುನಂಚಿನ ಸ್ಥಿತಿ ಇತ್ತನಲ್ಲ, ಇತ್ತೆ ಈ ಪೊರ್ತುಗು ದಾನೆ ಬೊಕ್ಕದ ಪೊರ್ತುಗು ದಾನೆ ಅನ್ಪುನಂಚಿನ ಸ್ಥಿತಿ ನಮ್ಮ ವಾತಂದು.
ಹಾ
ದೇವರು ಈ ನಮನೆಲ್ಲ ಮಲ್ತಿರತ್ತ ಮಗ. ಒಂಜಿ ಕೋಳಿಡ ಅಕಲು ತೋಜ್ಜೇರಿ, ಒಂಜಿ ಕೋಳಿಡ ನಂಕಿ ಈ ಸ್ಥಿತಿ.
ಇಲ್ಲ ಗುಂಡಾಂತರ ಅಂಡು ಅಮ್ಮ.
ನಮ್ಮ ಬದುಕುನೆ ಎಂಚ ಪನಿಗೆ. ಓ
ಯಾನ್ ಪನ್ನೊಂಜಿ ಪಾತ್ರಕ್ಕೇನವರ
ದಾದಪ್ಪ.
ಮೊದಲಿಗಿದ್ದ ಸಿರಿ ಸಂಪತ್ತು ಕದಲಿ ಪೋಗಲಿ ಜನನಿ, ನಮ್ಮ ಸಿರಿ ಸಂಪತ್ತು ಕದಲಿ ಹೋಗಲಿ, ಬದುಕೆ ಭಾರವಾಗಿ ಮುಂದೆ ಹೃದಯ ನೋಯಿತು. ಬದುಕೆ ಭಾರವಾಗಿ ಮುಂದಗೆ ಹೃದಯ ನೋಯಿತು ಎಮ್ಮ, ನೀ ಅಳುವುದು ಯಾಕೆ ಎಂದು ಮರುಗುವುದೇಗೆ? ನಮ್ಮ ಇನಿಯರು ಬರುವ ದಾರಿಯ ನೋಡುತ್ತ ಬೇಡುತ್ತ ಕಾಡುತ್ತ ನಾವು ಈ ಮನೆಯಲ್ಲಿ ಇರುವುದಿಲ್ಲೇನು?
ಹೃದಯ ಭಾರವಾಯಿತು ಜನನಿ.
ಅಮ್ಮ, ಲೋಕಡಿತನ ಕಷ್ಟಪೂರ ನಮ್ಮ ಇಲ್ಲಡೆಗೆ ಬರ್ತದೆ, ನಂಗೆಂಚಿನ ಸ್ಥಿತಿ ಬರ್ತದತ್ತ ಅಂದು ವೇತದೆ ಪೊಡ್ಚಮ್ಮ. ಇದು ಕಷ್ಟ ಮಾತ ಇಲ್ಲಡ್ಲ ಉಂಡೆ. ಕೆಲವರಿಗೆ ಅವು ಮಸ್ತ್ ದುನ್ನ ಅಂದು ತೋಜನು ತಡೆಯುವಂತ ಶಕ್ತಿ ಪೂಜೆ. ಈ ಕಾಲಡು ನಮ್ಮ ಇಲ್ಲಡು ಇತ್ತೆ ಗಂಡು ಸಂತಾನ ಇಜ್ಜ ನಡೆದವರು ನಂಗೆ ಭೂಮಿಯೇ ಕತ್ತಲೆ ಅಂತ ತೋಜ ಅಂಡ ಒಂಜಮ್ಮ ಈ ಯತೆ ಮಲ್ಪೊಡ್ಚಿ ಬೇತ ದೆಪ್ಪೊಡ್ಚಿ
ಬೇತ ದಾದ ಮಲ್ಪೆರ ಸಾಧ್ಯ ಉಂಡು
ಅಪ್ಪಾಜಿಲ ಎಂದ ಕಂಡನಿಲ ಇನಿ ಬರುವೆ ಎಲ್ಲ ಬರುವೆ ನಮ್ಮ ಸಾಧಿಕಾತದೇ ದಿನ ಕಳೆಯ.
ನಂಗೆ ಬದುಕಿಯರನೇ ಕಷ್ಟ ಆತನತ್ತ ಮಗ.
ಆರು ಬರ್ಪುನ ತೋಜಿ ಇಲ್ಲಡು ದಿಕ್ಕೆಲು ಪೊತ್ತಾಯರದ ಅಲಜ್ಜಿ ಗಂಜಿ ಬೇಪಾಯರ ಸ್ಥಿತಿ ಇಜ್ಜಿ ಅಂಚಿನ ಕಷ್ಟ ಕಾಲಡು ನಮ್ಮ ಉಲ್ಲ ಈರು ವೆತ್ತದೆಪ್ಪಡಮ್ಮ ಯಾನುಲ್ಲೆತ್ತ
ಅಂತ ಬಾಲೆ ಒಂಜಿ ಇತ್ತ ಎಂಕ ತೋಜಿನ ಸಾದಿ ಒಂಜೆ ಮಗ. ನೀ ನಾಲಿಲ್ಲದ ಚಾಕರಿ ಮಲ್ತದಾಂಡಲ ಯಾನು ನಮ್ಮ ಬದುಕುನ
ಈರಿನ ಈ ಪ್ರಾಯದ ಪೊರ್ತುಡು ಈರಿನ ಪೊರ್ಲು ಪೋಲಿಕೆಡು ತೂಡಾಯಿನವು ಎನ್ನ ಜವಾಬ್ದಾರಿ.
ಈಯ ಎಂಚ
ಅಂದಪ್ಪ ಅಮ್ಮ ಯಾನು ಪೋಪೆ ನಾಲಿಲ್ಲಡೆ ಬೆನ್ಪೆ ಅಗಂಡ ಮುಗುಳ್ಳ ಬೇಲೆಕೇನುವೆ ಬೆಂದದು ಕಂತದು ನಮ್ಮ ಇರುವೆರ್ನ ಬಂಜಿ ಜಂಜಾವನ ಬೇಲೆ ಯಾನು ಮಲ್ಪ ಇಜ್ಜಿ ಈರು ವೆತ್ತದೆ ಪೊಡ್ಚಿ ಈರೆ ಕೊಂಚ ಆಣ ಮಗ ಇತ್ತೆ ನಂಡ ಆ ಬೇಲೆ ಮಲ್ಪು ಜನ ಈರು ಕಡಪುಡು ಜನ ಅಂಚಾಂದಿ ಎನ್ನಲೆ ಯಾನ್ ಇತ್ತನೆ ಪೋದು ಬೇಲೆ ನಾಡು ಬರ್ಪೆಮ್ಮ ಈರು ವೆತ್ತದೆ ಅಂದಮ್ಮ ಈರು ಉಲಾಯಿ ಉಲ್ಲೆ ಆಯ್ನಾತ ಬೇಗ ಬರ್ಪೆ ದೇವರ ಎಂತಂದು ಕೊಲ್ಲಮ್ಮ.
ಅಯ್ಯೋ ಬೊಡ್ಚಿ ಮಗ ಜವಂದಿ ಪೊಣ್ಣಿ ಬೊಡ್ಚಿ ಮಗ. ಈಯೇ ಪೋಪಾನ ಬೇಗ ಬಲ ಮಗ
ನಂದನೆಯುತ ಕೂಲಿ ಅರಸುತ ಬಂದಳಾಕ್ಷಣ ವಿಪ್ರನೋರ್ವನ ಮಂದಿರಕ್ಕೆ ಬಂದಳು. ವಿಪ್ರನ ಓರ್ವನ ಮಂದಿರಕ್ಕೆ ಸಂಜೆಯಲ್ಲಿ ಕಂಡಳು, ಸಂಜೆಯಲ್ಲಿ ಕಂಡಳು ಸತ್ಯ ವ್ರತದ ಪೂಜೆ ಕಂಡಳು, ಸತ್ಯ ವ್ರತದ ಪೂಜೆ ವಿಪ್ರನೋರ್ವನ ಮನೆಯೊಳು.
ಅಂದಪ್ಪ ವೆತದೆತ್ತ ಪುನಃ ಅಮ್ಮಗ ಯಾನು ಧೈರ್ಯದ ಪಾತ್ರ ಪಂಡ ಬಿದಾರ್ದು ಬತ್ತೆ ನಾಳೆ ಇಲ್ಲಡ ಪೋಯೆ ಮಾತೆಲ್ಲ ಬೇಲೆ ಕೇಂದ್ರ ಅಂಡ ಪ್ರಾಯೋಗ ಬತ್ತಿನ ಪೊಣ್ಣು ಮಗಳು ಈ ನಮ್ಮನ ದಾಯಗಪ್ಪ ಬೇಲೆ ಕೇನೊಂದು ಬರ್ಪಲೊಂದು ಕೆಲವರು ಪಿರವುಡು ಪಾತೇರಿಯರು ಇತ್ತೆ ಅರ್ಥಾಂಡೆ ಪೊಣ್ಣುಗು ದಾಯ ಸ್ವಾತಂತ್ರ್ಯ ಇಜ್ಜಿ ಪಂಡಿತ ವನಿತಾ ಲತಾ ನೆಕ್ಕ ಮೂಜ ಕೇಪಲ ಪರಾಶ್ರಯ ಬೋರ್ಡ್ಗೆ ನಿಂಗಿತ್ತ ಅರ್ಥಾಂಡ ಪೊಣ್ಣೊರ್ತಿ ತಾನು ಇಂಚೆ ತಿರ್ಗೊಂದು ಪೋಪಲ್ಲೊಂದು ಪನ್ನಗ ಜನ ವೀರದೈಪಾದ ಪಾತೆರುವೇರು ಅಂಡ ಕೆಲವು ಇಲ್ಲ ಡೆಡ್ಡೆಂತ ನಾಕ್ಲಿತ್ತೇರು ಲೆತ್ತೇರಿ ಅನ್ನ ಕಷ್ಟ ಸುಖನ ಕೇಂಡೇರು ಇಲ್ಲದ ಪರಿಸ್ಥಿತಿ ತೆರೆದು ಅಣ್ಣಮ್ಮ ಎಂಕಲವಳು ಬೇಲೆ ಮಲ್ಪ ಒಂದು ಪಂಡೇರು ನಾಲಯನಿಲ್ಲದ ಬೇಲೆ ಚಾಕರಿ ಮಲ್ತೊಂದುಲ್ಲೆ ಎಂಕಲ್ಲ ಇಲ್ಲದ ಪರಿಸ್ಥಿತಿ ಒಂತಂತೆ ಒಂತಂತೆ ಸುಧಾರಣೆ ಅವನುಂಡು ಅಂಡ ಇನ್ನಿಲ್ಲ ಬತ್ತದು ಬೇಲೆ ಮುಗಿತು ಇಲ್ಲಡ ಪೋಯಿಂದ ಪನ್ನಗ ಓಹೋ ಅವ್ದಾನೆ ಮಸ್ತ್ ಜನ ಸೇರ್ತೇರು ಆ ಭಟ್ಟನ ಇಲ್ಲಡು ಭಾರಿ ಅಲಂಕಾರ ಮಲ್ತದೇರು ಮಸ್ತ್ ದೀಪ ಹೊತ್ತಾದೇರು ಎಂಚಿನ ಅಂದು ತೂನಗ ಸಾಲು ಕಟ್ಟು ಜನ ಉಂತದೇರು ಪುಸ್ಸಾದ ನಟನೆಗೆ ಯಾನ್ಲ ಸಾಲುಂತೆ ಪೋನಗ ದೇವರನ್ನ ಅಲಂಕಾರ ಮಲ್ತದ ಮಾತೆರ್ಲ ಪೂಜೆ ಮಲ್ತೊಂದಿತ್ತರು ಬಾಯಿಡ ಮಂತ್ರ ಮಾಡೊಂದಿತ್ತೇರು ಒಂತೆ ಕೆಬಿ ಕೊರಿಯೆ ಪ್ರಶಾಂತವಾಯಿನ ವಾತಾವರಣ ಬಯ್ಯದ ಪೊರ್ತು ಪ್ರಸಾದ ನಟ್ಟೊಂಡೆ ದೇವರಿಗೆ ನಿಟ ಪಡ್ಡ ಬುರ್ದು ಕೇನೊಂಡೆ ಎಂಗಲ ಕಷ್ಟನ್ನು ದೂರ ಮಲ್ಪು ದೇವರೇ ಅನಾಥೋ ದೇವರಕ್ಷಕ ನಿಗ್ಲಂಚಿನಾಕ್ಲ ಪಂತಿನ ಪಾತೆರ ಎಂಗ್ಲ ಬೇದೇರ್ಲ ಗತಿಜ್ಜಿ ಇದೇ ರಕ್ಷಣೆ ಮಲ್ಪುಡು ದೇವರೇ ನಟ್ಟೊಂಡೆ ಸೆರಂಗಡು ಪ್ರಸಾದನ ಕಟ್ಟೊಂದು ಬರನುಲ್ಲೆ ಪೊರ್ತು ಮೀರುಂಡಂದು ಯಾನ್ ಒಂಜಿ ಗಲಿಗೆ ಬತ್ತೀನಿ ನಮ್ಮ ಕೈಕಾಲು ಬಿಡುಪೇರು ಐನಾತ ಬೀಸ ನಡ್ತೊಂದು ಹೋಗ್ಬೇಕು.
ಅಯ್ಯೋ ದೇವರೇ, ಓಲಾಂಡಲ ನಿರಕರೆಟ್ಟು ಚಾಕರಿ ಮಲ್ತದ್ದು ದಾನಾಂಡಲ ಪತ್ತೊಂದು ಬರ್ಪೆಂದು ಪೋಯಿನ ಮಗಲ್ಲಿ ಪೊರ್ತು ಕಂತೊಂದು ಬತ್ತುಂಡು ದೇವರೇ. ಅಯ್ಯೋ ಎನ್ನ ಮಗಲು ತೋಜೊಂದಿಜ್ಜಲ್ಲಿ ನೆರೆಕರ ತಕ್ಲಿ ದಾದ ದಾದನು ಪಾತೆರೊಂದುಲ್ಲೇರಿ ನೀನು ಪೂರ ಕೇಳಿದ ಮಸ್ತ್ ಕರಕರಿಯ ಒಂದುಂಡು ದಾಯಿ ಉಂಬಲು ಓಡಿ ಪೋಯಲ್ಲ ದೇವರೇ ಓಡಿ ಪೋಯ್.
ಅಮ್ಮ ಮತ್ತಮ್ಮ ಯಾನ ಯಾನ
ಎತ್ತಿ ಮಗಳ ಶಿರವ ಆಗಾಣಿಸೆ ಅತ್ತು ಪೇಳಿದನಾಗ ತಾಯಿ ಮಗಳ ಶಿರವ ಆಗಾಣಿಸೆ ಎತ್ತಿ ಪೇಳಿದಳಾಗ ತಾಯಿ ಅತ್ತಿತ್ತ ಜನಗಳು ಅತ್ತಿತ್ತ ಜನಗಳು ಮತ್ಸರವಾದಾಗ ಹೆತ್ತವೆಯನು ಬೈಯುತಿಹರಮ್ಮ ನಿನ್ನ ದೆಸೆಯಿಂದ ಹೆತ್ತವೆಯನು ಬೈಯುತಿಹರೋ ನಿನ್ನ ದೆಸೆಯಿಂದ ಎತ್ತಿ ಮಗಳ ಚಿರವ ಆಗಾಣಿಸಿ ಮಗಳೇ ಎಲ್ಲಿಗೆ ಹೋಗೋದೆ ಮಗಳೇ ಮಗಳೇ ಮಗಳೇ
ಮಗ
ಅಮ್ಮ ಯಾರು ಬತ್ತೆಮ್ಮ ಬರುವಂದು ಬತ್ತೆ
ಬತ್ತನ ಮಗ ಏತು ಪೊರ್ತಾಂಡಿಗೆ ಪೊರ್ತು ಕಂತೊಂದು ಬತ್ತನ ಮಗ. ಈ ಕತ್ತಲೆ ಆನಗ ಈ ತೋಜಂದೆ ಉಪ್ಪುನಗ ಎನ್ನ ಸ್ಥಿತಿ ಎಂಚು ಕೂಡ ಆಲೋಚನೆ ಮಲ್ಪಲೆಗೆ
ಮನಸ್ಸಿಗೆ ಮಸ್ತ್ ಕರಕರಿ ಅಂಡೆ
ಒಂತೆನ ಮಗ ಐರ್ದಿಲ್ಲ ನೆರೆ ಕರೆ ತಕ್ಲು ಪನ್ಪುರ ಪಾತಿರನ ಕೇಳಿದಾನಗೆ ಜೀವಪ್ಪ ಸಹಿತ ಮಗ.
ಬೇಲೆಗೆ ಪೋಯಿನ ಪೊಣ್ಣು ದಾನ ಮಲ್ತು ಬಾಕಿ ಆಯ್ತು.
ಪ್ರಾಯಗ ಬತ್ತಿನ ಜವಂದಿ ಪೊಣ್ಣನ್ನು ಬೇಲೆಗೆ ಕಡಪುರ್ದು ಕತ್ತಲೆ ಆಂಡಲ ಇಲ್ಲಿಗೆ ಬೈಜಲ ಅಲ್ಲಿ ಅಲ್ಲಿ ಓಡೆ ಪೋತಲ್ಲ ಎನ್ನ ಒಟ್ಟಿಗೆ ಪೋತಲ್ಲ ಅಂದ್ರೆ ಎನ್ನ ಕೆಬಿಕ್ಕ ಕೇಳಲಕ್ಕ ಪನ್ಪುನ ಪಾತಿರನ ಕೇಳ್ದಾನಗೆ ಯಾರ ಜೀವಪ್ಪ ಸಹಿತ ಮಗ, ಯಾರ ಜೀವಪ್ಪ ಸಹಿತ ಈ ಓಡೆ ಪೋಯಿನ ಮಗ ಈತ ಪೊರ್ತಾಯಿನ ದಾನೆ.
ಅಮ್ಮ ನಂಗೆ ಸ್ವಾತಂತ್ರ್ಯ ತಿಕ್ಕದ ಈತ ವರ್ಷ ಅಂಡಲ್ಲ ಪೊಣ್ಣನಕ್ಲಿಗೆ ಸ್ವಾತಂತ್ರ್ಯ ತಿಕ್ಕಿಜತ.
ಸ್ವಾತಂತ್ರ್ಯ ಹತ್ತು ಮಗ ಈ ರೂಢಿದ ಒಂಜಿ ಪಾತ್ರ ಉಂಡು.
ಎಂಚ
ಲೋಕದ ಅಂಡದ ಬಾಯಿನ ಅಂಡ ಕಟ್ಟಲಿಗೆ ಲೋಕದ ದೊಂಡದ ಬಾಯಿನ ಕಟ್ಟಿರೆ ಸಾಧ್ಯ ಇಜ್ಜಿ.
ಸಮಾಜಕ್ಕೆ ಪೋಡಿದ ಬದುಕೊಡಾಪುಣ ತೆಮ್ಮ ಅಮ್ಮ
ಬೊಕ್ಕ ಜನಕ್ಲೆ ಇಂಚಿನ ಪಂಪೇರು ಗೊತ್ತುಂಡ ನಿಕ್ಕಿ ಅತ್ತು ಬಾಯಿಗೆ ಬತ್ತಿಲಕ ಪಾತೀರು ಮಗ.
ಇಜ್ಜಮ್ಮ ಅಂಡ್ ಈರ್ನ ಮನಸ್ಸಿಗೆ ವಿಶ್ವಾಸ ಬೋಡು. ಈರ ಮಗಳು ಕಲಾಂಚನ ಬುದ್ಧಿದ ಆಲತ್ತು ಯಾನ್ ಏರು ಲೀಲಾವತಿನ ಮಗಳು
ಇಂಕು ವಿಶ್ವಾಸ ಉಂಡು ಆಂಡ ಅಕ್ಲಿಗೆ ಪೂರ ಉತ್ತರ ಕೊರಿಯರೆ ನಾಳೆ ಸಾಧ್ಯ ಉಂಡ ನಾಳೆ
ಪೋಡಿಚ್ಚಮ್ಮ ಈರ ಮಗಳಂಚಿನ ಆಲತ್ತು. ಇನಿ ನಮ್ಮ ಜೀವನದ ಭಾಗ್ಯದ ಬಾಕಿಲು ಜಪ್ಪನ ಹೊರತಮ್ಮ.
ಈತ ಕಡೆಸಿನ ದಾನೆ ಈ ಓಡೆ ಪೋಯಿನಾಲಿ
ತೂಲೆಗೆ ದುಂಬತೈ ಪುಟ್ಟು ಪ್ರಸಾದನ ಪತನ್ಲೆ
ಪ್ರಸಾದನ ಎಂಚಿನ ಇಂದು
ಎಂದ ಮಾತನು ಕೇಳಿ ಮಗಳಂದಳು ಖೇದವ ತಾಳಿ ಆಣೆಯ ಗೋವಿಂದ ಪ್ರಸಾದವ ಆಣೆಯೆಂದೇಳುತ್ತ ಗೋವಿಂದ ಪ್ರಸಾದವ ತಂದಿಯೇನು ನಿನಗೆನ್ನುತ್ತ
ಗೋವಿಂದ ಪ್ರಸಾದ ಈರೆಗಾದ
ಗೋವಿಂದ ಪ್ರಸಾದವ
ಅಂದಮ್ಮ
ಜನನಿ ಜನನಿ
ಅಮ್ಮ ಇರ ಎಕ್ಕಂದೆಲೆ ಎಂಕು ಗೊತ್ತುಂಡಮ್ಮ.
ಮಗ
ಏನನ್ನ ಬೇಲೆಗೆ ಕಡಪುಡ್ನವೇ ಇರೆಗಾತ ಸಮಾಧಾನ ಇಜ್ಜಾಂಡು ಅಂಚಾಂದುಪ್ಪುನಗ ಯಾನ ಬನ್ನಗ ಕಡಸಿನೆಂತೂದು ಜನ ತುಚ್ಚಿ ತೂತು ಕುಚ್ಚೆಂತದು ಪಾತೆರಿಯರು ಅವನ ತಡಪನ್ನ ಶಕ್ತಿ ಇರಡ ಇಜ್ಜಿ ದಾಯಗದ ಪಂಡ ಇತ್ತನೆಟೇರು ಅವನ ಕೇಂದ್ರ ಜರು ಸಮಾಜದ ಬಿರುನುಡಿ ಜುಚ್ಚುನುಡಿ ಕೇನಂದುಪ್ಪನ ಈರೆಗೆ ಒಂಜಿ ಪಾತರ ಕೆನ್ನ ಕರ್ಲಗಂತಲ ಕಾಲವು ಅವಲ ಈರ್ನ ಪ್ರಾಯದ ಮಗಳನ್ನ ಮಿತ್ತ ಪಣ್ಣಾಗ
ಸೂತ ರಾಸಿದ ನಡುಟು ಅಂತ ಆ ದಗೆನಾಂಡಲ ಸಹಿಸುನಲ್ಲಿ ಒಂಜನಕ್ಲ ಈ ನಮ್ಮನೆ ಪಾತ್ರೆ ನಿಂಗೆ ಸಹಿಸೋನಿರ ಸಾಧ್ಯ
ಎಂಕ ಅರ್ಥ ಪಣಮ್ಮ ಈರ್ನ ಬೇನೆ ಗೊತ್ತಾಂಡ. ಒಂಜಿ ಕಡೆಟ್ ನಮ್ಮ ಇಲ್ಲಿಗೆ ದಿಕ್ಕಿಜ್ಜಿ ಅನಾಥೇರು ನಮ್ಮ ಅಪ್ಪಂಡ ಅನಾಥೇರನ್ನ ಏರು ಕಾಪಾಡು ಅಕ್ಲಿಗೆ ದೇವರೇ ಕಾಪಾಡಾತಿ.
ಅಂದಪ್ಪ
ಈ ಆ ಪಾತ್ರಕ್ಕೆ ಮಾತ್ರ ಕೆಬಿ ಕೊರಡೆ ಯಾನ ತಡಾದ ಬರ್ರೆ ಕಾರಣ ಉಂಡಮ್ಮ ಬೇತದ ಆಲತ್ ಯಾನ ಬೇಗ ಬೇಗ ಬತ್ತೆ ಇಲ್ಲ ಸೇರಲು ಒಂದು ಆಲೋಚನೆ ಮಲ್ಪನಾಗ ಸಾದಿರ ಒಂಜಿ ಬಟನ ಇಲ್ಲಮ್ಮ.
ಬಟನ ಇಲ್ಲ ಅಡೆ ಬೇಲೆ ಬೋಯನ
ಅಂದಂದ ಅಂದಂದ ಬೇಲೆ ಪೋಯಿನತ್ತು ಅಲ್ಪ ಮಸ್ತ್ ಜನ ಸೇರ್ದೇರು ಎಂಚಿನ ಅಂದ್ ಯಾನ್ ಅಡೆಗೆ ಚೂರು ನಿಲ್ಕೆ ತೂನಗ ತಂತ್ರದಾರನ ಇಲ್ಲ ವಿಠಲ್ದಾಸ್ ತಂತ್ರದಿಂದ ಅರ್ನ ಪುದರ್ಗೆ ಇಲ್ಲಡು ಮಾಮಲ್ಲ ಪೂಜೆಗೆ ಕೇನಾಗ ಸತ್ಯನಾರಾಯಣ ಪೂಜೆ ಅಂತ ಬಂಡೆ.
ಪೂಜೆನ
ಸತ್ಯನಾರಾಯಣ ಪೂಜೆಗೆ
ಸತ್ಯನಾರಾಯಣ ದೇವರ ಪೂಜೆ
ಕಲಶ ಮಧ್ಯೆ ಸತ್ಯನಾರಾಯಣ ಸ್ವಾಮಿನ ಆವಾಹನೆ ಮಲ್ತದು ಬೇತೆ ಬೇತೆ ಅಧ್ಯಾಯದ ಕಥೆನು ಪನೊಂದು ಪೂಜೆ ಮಲ್ತದು ಆ ದೇವರನ್ನು ಸುಲಭಡು ಒಲಿಸವನ ಒಂಜಿ ಭಕ್ತಿದ ಪೂಜೆಗೆ ಆಯ್ನಾತ ಬೇಗ ಕ್ಷಿಪ್ರ ಪ್ರಸಾದನ ಕೊರ್ಪನ ಶಕ್ತಿ ಆ ದೇವರ ಗುಂಡುಗೆ.
ಬಾರಿ ಕಡಿಮೆ
ಪೊರ್ಲುದ ಪ್ರಸಾದ ಅಮ್ಮ ತಿನಿಯರೆ ಒಂಜಿ ಉಂಡೆ ಮಲ್ತ ಕೊರಿಯರು ಯಾನ್ಲ ತಿಂದೆ ಇರೆಗ್ಲ ಪತ್ತೊಂದು ಬೈ ಸಪಾದ ಭಕ್ಷ ಅಂದ ಈಗ ಪೂದರ್ಗೆ ಅಮ್ಮ
ಸಪಾದ ಭಕ್ಷ ಬಾಲೆ. ಈ ಪನ್ಪುರ ಪಾತಿರನಕ್ಕೆ ಎಂಕ ನೆನಪಾವೊಂದುಂಡು
ಎಂಚಿನಮ್ಮ
ಬಾಲಕಿಯ ಮನದಿರವನರಿತು
ಬಾಲೆ
ಓಮ್ಮ
ಲೀಲಾವತಿಯು ಬಾಲೆಯನು ಮುದ್ದಿಸುತ್ತ ಬೇಡ್ದಳು.
ಮಗ
ಬಾಲೆಯನು ಮುದ್ದಿಸುತ್ತ ಬೇಡ್ದಳು ಮನ ಮರುಗೆ ಶೀಲೆ ನಿಲ್ಲಯ ಪಿತನು ಪೊತ್ತಿದ್ದ ಪರಗೆಯನು.
ದಾದಮ್ಮ
ಶೀಲೆ ನಿನ್ನ ಪಿತನು ಪೊತ್ತಿದ್ದ ಪರಕೆಯನು ನೀನು ಪೊಟ್ಟುವ ಮುನ್ನವೇನೆ ನನಗರಿದು ಬಾಲಕಿ ಆ ಆ ಆ
ಮಗ ಈ ಕಣತಿನ ಪ್ರಸಾದನ ತೂದಾನಗ ಎನ್ನ ಉಡಲ್ ಉರ್ಕಾರದು ಬರೋದುಂಡು ಮನಸ್ಸಿಗೆ ಏತು ಸಂತೋಷ.
ಪೂಜೆ ಅಂದ ಅತ್ತಿಗೆ ಅಮ್ಮ ಪ್ರಸಾದ ದೆತೊಂಡಲ್ಲ ನೂದು ಪೂಜೆ ಬರ್ತಾನ ಪುಣ್ಯ ಉಂಡಿಗೆ ಅಮ್ಮ.
ಬಾಲೆ ಈ ದೇವರನ ಕಥೆತ ಬಗ್ಗೆ ನಾನು ತೆರಿದೆ ಮಗ.
ಓ ಅಂದೆ
ನಿನ್ನ ಅಮ್ಮೆರ್ನ ಒಟ್ಟಿಗೆ ನಾನು ಮದುವೆ ಆದ ಏತೋ ಸಮಯ ಕರೀಂದಲ್ಲ ಒಂಜಿ ಸಂತಾನ ಭಾಗ್ಯ ಆಯ್ದಿಂದ ಬಂದಾಗ ಯಾನು ಎತ್ತಿದೆತ್ತಿನ ದಿನಕ್ಲೇತ ಕಣ ನೀರು ದಪ್ಪಡ ದಿನಕ್ಲೇತ ಮಗ. ಆ ಪೊರ್ತುಡು ನಿನ್ನ ಅಮ್ಮೆರ್ಲ ಇಂಚಿನ ತಿರುಗಾಟಕ್ಕೆ ಬೇರೆಗೊಂದು ಪೋಯಿನಾರೆ. ಈ ದೇವರನ ಕಥೆತ ಬಗ್ಗೆ ಬಂಡೀರಿ ಸುರೂಕ ವಿಶ್ವಾಸ ಇತ್ತಿಜಿ ಆಂಡ ಪರಕೆ ಬಂಡೊಂಡ ಎಂಕ್ಲು ಒಂಜಿ ಸಂತಾನ ಅಣ್ಣ ದೇವರನ ಕಥೆನಿ ಎಂಕ್ಲು ಓದಾವ ಅಂದು ಆ ಪೂಜೆನ ಮಲ್ಪು ಅಂದು ಐತ ಫಲವಾದ ಯಾನ ಬಂಜಿನಾಲಾಯೆ ಲೋಕ ಅಪವಾದ ಎನ್ನ ಮಿತ್ತು ಫೋಂಡು ಮಗ ಈ ಎನ್ನ ಉಡಾಲಿಡು ಪುಟ್ಟಿ ಎನ್ನ ಮಂಜಿಡು ಪುಟ್ಟಿ ಮಗ ಪರಕೆಡು ಪುಟ್ಟಿನಲ್ಲಿ ಅವೇ ದೇವರನ ಪರಕೆಡು ಪುಟ್ಟಿನಲ್ಲಿ ಆಂಡ ಎಂಕ್ಲು ಬಾರಿ ತಪ್ಪು ಮಲ್ತ ಮಗ.
ಓದಾವ ಯಾನು ಪರಕೆಡು ಪುಟ್ಟಿ ಎಂಚಿನಮ್ಮ
ಎಂಕ್ಲು ತತ್ತದ ಪರಕೆ ಪಂಡ ಆಂಡ ಪರಕಿನ ಇನಿ ಮುಟ್ಟಲ ಸಂದಾಯಿಜ ದಾಯ ಪಂಡ ಬಾಲೆ ಜನ್ಮಗು ಬತ್ತಂದಾಂಡ ಎಂಕ್ಲು ಕೊರ್ಪಂದು ಪಂಡ ಈ ಪುಟ್ಟುದು ಮಲ್ಲೆ ಆಯ ನಿಕ್ ಮದಿಮೆ ಅಂಡು ಈತ ಸಮಯ ಅಂಡಲ ಆ ಪರಕೆ ಪರಕೆ ಆದ ಒರಿಂಡತ್ತಂದೆ
ಪರಕೆ ದಾಯಿ ಸಂದಾಯ್ಜರು
ನಿನ್ನ ಅಮ್ಮೇರು ಪಂಡೇರು ಪರಕೆ ಅಂಡ ಐರ್ದು ಬೊಕ್ಕ ಬಾಲೆ ಎಲ್ಲೇ ಪೋದು ಮಲ್ಲೆ ಅವಡು ಒಂತ ಸಮಯ ಕರಿಯಾಡು ಮದಿಮೆ ಅವಡು ಒಟ್ಟಿಗೆ ಕುಲ್ಲುದು ಅಕ್ಲನ ಪೊರ್ಲುಡು ಅಕ್ಲೇನ ಒಟ್ಟಿಗೆ ಕುಲ್ಲಾದ ಮಲ್ಪುಗ ಅಂದ್ ಪಂಡೇರು ಪರಕೆ ಬಾಕಿ ಅಂಡು ಪಂಡಿನ ವಂಚಿನ ಒರಿನ ಮಗ
ಅಮ್ಮೇರಿಗೆ ಆತಲ ಗೋಸ್ ಮಾರಿ ಅತ್ತೆ
ಅಂಚೆನೆ ಪನುಡತ್ತೆ ತಂದೆ ಇತ್ತ ಎಂಕ್ ತೋಜುಣು ಮಗ ನಮ್ಮ ಈ ಸ್ಥಿತಿಗೆ ನಮ್ಮ ಈ ಅವಸ್ಥೆಗೆ ನಮ್ಮ ಈ ಕಷ್ಟಗೆ ಅವೇ ಕಾರಣ ಅದು ಪೋಡು.
ಅಪ್ಪ ನಮಂಜಿ ಪೂಜೆ ಕಟ್ಟಂಡ ಅಂಚಮ್ಮ
ಖಂಡಿತವಾದಿಲ್ಲ ಎಂಕಿತ ಈ ಪಣ್ಣಗ ಮಗ ಎಂಕ ಅವೇ ಗೇನಗ
ಅಪಗಂಡ ಈತ ಈ ಕಷ್ಟ ಪೂರ್ಣ ನಂಗೆ ಎದುರಾವಡಂಡ ಪರಕೆನೇ ಬಾಕಿ ಅದು.
ಕಾರಣ ಸರಿ ನಮ್ಮ ಒಂದು ಸಂಕಲ್ಪ ಮಲ್ಪುಗ ಆ ದೇವರಿಗೆ ಭಕ್ತಿ ನಮಾಂಡಲ ಪೂಜೆ ಮಲ್ಪಾಗ ಮಗ.
ಆವು ಆವಮ್ಮ ಶ್ರೀ ಸತ್ಯನಾರಾಯಣ ಸ್ವಾಮಿ ಕಾಪಾಡು ಕಾಪಾಡು.
ಹರಿಯುಮಾಯೆಯು ಸ್ವಪ್ನವೀರುತ ಅರಸಗೆಲ್ಲನು ತ್ವರಿತದಿಂದಲೇ ಸರವಳಿಯ ವೈಶಾರೀವರ ಬಿಡುವುದೆಂದು.
ಚಿಂತೆದಾಂತಿನ ಇದು ಸಂತೆಡ್ಲ ನಿದ್ದೆಗೆ ಬತ್ತಿನ ಸಮಸ್ಯೆ ದೂರ ಆತಂಡು ಕಲ್ವೇರನ್ನು ಪತ್ತದ ಕಾರಾಗೃಹ ಪಾಡ್ದಾತಂಡು ಇನ್ನಿತ ರಾಜಚಾವಡಿದ ಕಾರ್ಯಮಾತ ಮುಗಿದುದು ನಿಶ್ಚಿಂತೆಡು ಜಪ್ಪೆ ಜಪ್ಪೆ.
ಅರಸ ಚಂದ್ರಸೇನ, ನಿನ್ನ ಸೆರೆಮನೆಯಲ್ಲಿ ಅಮಾಯಕರಾದಂತಹ ಮಾವಾಳಿಯರನ್ನು ಬಂಧನದಲ್ಲಿರಿಸಿದ್ದೀಯ. ಇದು ಅನ್ಯಾಯ. ಅವರನ್ನು ಬೇಗನೆ ಬಿಡುಗಡೆ ಮಾಡು, ಇಲ್ಲದಿದ್ದರೆ ನಿನ್ನ ಊರನ್ನೇ ಸುಟ್ಟು ಬಿಡ್ತೇನೆ, ಸುಟ್ಟು ಬಿಡ್ತೇನೆ.
ಎಂಚಿನ ಒಂದು ಅರ್ಥ ಆಯ್ತು. ದಾದನೋ ಪಂಡಿರಕ್ಕಾಂಡು ತೂನಾಗ ನಾಲು ಕೈತ ನಾರಾಯಣ ದೇವರು ಈ ಮಲ್ತಿನ ಅನ್ಯಾಯ ಸೆರೆಮನಡು ಉಪ್ಪಣಕ್ಲೇನು ಬುಡೋಡು ಇಜ್ಜಿಂದಾಣ ನಿನ್ನ ರಾಜ್ಯ ಭಸ್ಮ ಅದು ಬೋಪುಂಡು ಛೇ ತಪ್ಪಾದು ಪೂಂಡು ಅಂಚಾದು ರಾಜಭಟರಡ ಬಂದು ಅಕಲಿಂದ ಎತ್ತೊಂಬರ್ರೆ ಬಂಡೆ.
ಅರಸನೇನು ದಲಿತ ಕರೆಸಿದನು ಬರದಿಂದ ಭಟರನು ಸರೆಯೊಳಿಕ್ಯ ವೈದ್ಯರೀವರ ಬರಿತಲಂದು.
ಅರಸುರೇ,
ಅಯ್ಯ,
ಈ ಸಮಯ ವಿಚಾರಣೆ ಮಾಡ್ತಿದ್ದಾರೆ. ಈ ಪೊರ್ತು
ಕೆಲವು ದಿನ ಪಿರೋಡು ನಿಕ್ಲೇನು ಕಳುವೇರು ಒಂದು ಪಂಡು ಕಾರಾಗೃಹ ಪಾಡಿ ಆಂಡ ನಿಕ್ಲು ಕಳುವೇರತ್ತು ನಿಕ್ಲು ಆನಿ ಪಂಡಿನ ಸತ್ಯ ಪಂಪಿನ ಪಾತೆರ ಇನಿ ಎಂಕ್ ನಂಬುಗೆಗೆ ಬರ್ತೀನಿ.
ಒಂದು ಈರೆಡ್ದು ಎಂಕ್ಲೆಗಾಯನ ಶಿಕ್ಷೆ ತಪ್ಪತ್ತು ಎಂಕ್ಲ ಪ್ರಾರಬ್ಧ ಎಂಕಲ ತರೆತ ಬರವುಂದು ಎನ್ನಿಬ ದಯದೀದು ಎಂಕ್ಲೆ ನಾಯನಾಥ್ ಬೇಗ ಮುಲ್ಪಡ್ದು ಪೋರೆ ಅವಕಾಶ ಕೊರ್ಲಿ ಕಾತೊಂದುಲ್ಲೇರು ಎಂಕಲ ಇಲ್ಲ
ಅಂದ ನಿಕಲ ಇಲ್ಲಡ ಕಾತೊಂದುಳ್ಳೇರು ಆಂಡ ನಿಕಲ ಅಂಚನೆ ಕಡಪುಡ್ರೆ ಹಾಕು
ಬಂಡ
ಅಂಚತ್ತು ನಿಕ್ಲೆಗ್ ಬೋಡಾಯಿನ ಒಂದು ಕೊರ್ರೆ ಉಂಡು ದಾಯಿಗ್ ತೆರಿಯಂದೇ ಮಲ್ತಿನಾಂಡಲ ತಪ್ಪು ತಪ್ಪೆ. ಆ ತಪ್ಪುಗು ಪರಿಮಾರ್ಜನೆ ಅದು ಬೋಡಾಯಿನ ದನ ಕನಕ ಕೊರ್ಪ ಅವೇನು ಪತಂ ಪೋಲೆ ನಿಕ್ಲನ್ನು ಬ್ಯಾರನು ದುಂಬರಿಸಾಲೆ.
ಸಂತೋಷ ಅಂಡೆ ಸುಂದರ ಒಲ್ಲ ಮಗ ನಂಗೆ ಬಿಡುಗಡೆದ ಭಾಗ್ಯ ತಿಕ್ಕಿಡು. ನಾನು ಒಂಜಿ ಕೆಲಸ ಮಲ್ಪುಗ ನಮ್ಮ ನಾನ ಯಾನು ಮಾನಸಿಕವಾದ ಮಸ್ತ್ ಕುಗ್ಗುದು ಪೋತೆ ಓಲಾ ಬೊರ್ಚಿ ತೋಜುಡು ನೀನಾನು ಲೆತ್ತೊಂದು ಬರ್ತದೆ ಯಾನೆ ನಿನ್ನನ್ನು ಪೊರ್ಲುಡೊಂಜಿ ಇಲ್ಲು ಮುಟ್ಟಾವನಾತು ಹೊಣೆಗಾರಿಕೆಯನ್ನ ಮಗ ದೇವರೇ ನೆನೆತಂದು ನಮ್ಮ ಈ ಪ್ರಯಾಣನು ಮುಂದುವರ್ಸಾಗ ನನ್ನ ಸಂಪೂರ್ಣ ಹೊಣೆಗಾರ ಈಂದೇ ಬಣ್ಣದುಲ್ಲೆ ನನ್ನ ಓಲ ಸಮಸ್ಯೆ ಬರಂದು ಬತ್ತನಾಡ ಐಕ್ ಉತ್ತರ ಈ ಕೊರ್ಲ ಪೂರ ನಿನ್ನ ಮಿತ್ತು ಹೊಣೆಗಾರಿಕೆ ದೇವರ ಪೊರ್ಲು ನಡಪ
ವಿಶ್ರಾಂತಿ
ಆಗಲು ಕೌತುಕ ಕೇಳಿರಿ ವಾಗೀಶನ ಪಿತ ವೃತನ ರೂಪದಿ ತೋಳಿದೊಳ ವೈದ್ಯನ ಆಗವ ಕೇಳಿಗೆ.